ಭಾರಿ ಚಲೋ ಹಾಡು ಹೇಳ್ತೀರಿ ಜನಪದ ಗೀತೆ. ಯಾರಾದರೂ ಬಂದು ಹೇಳ್ರಿ ಸ್ವಲ್ಪ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಕೊಡಬ್ಯಾಡ ಮನ್ನ
ಒತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂಗ.
Na driver
ನಿನ್ನ ಮಾರಿ ನೋಡಂಗ
ಆಗೇತಿ. ಏ ಹುಡುಗಿ
ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ.
ಏ ಬೈ, ನಿಮ್ ಕಡೆ ಭಾರಿ ಚಲೋ ಹಾಡು ಹೇಳ್ತೀರಿ ಜನಪದ ಗೀತೆ. ಯಾರಾದರೂ ಬಂದು ಹೇಳ್ರಿ ಸ್ವಲ್ಪ. ಚೆನ್ನಾಗಿ ಹೇಳ್ತಾರಾ?
ಸೂಪರ್.
ಆಗೇತಿ.
ಎಲ್ಲಿ ಸಿಗತಿ,
ನೋಡಂಗ ಆಗೇತಿ. ಅಂದಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟೋದಿ ಕತ್ತಲದಾಗ ಹನಕ ಮಾಡಿ ಒಲ್ಲನ ಬೇಡ
ಆರೋ ಸಿಕ್ಕವ.
ಅರಗಿಣಿಯಂಗ ಸಾಕತೆ ನಾ ದುಡಿದ ಚಂದುಳ್ಳ ಚಲುವಿ ನಿನ್ನ ಅಂದಾಳದ ಮ್ಯಾಗಿನ ಬ್ರಹ್ಮ ಕಳಸಾನ ಸುರಿದ.
ಕೊಡಬ್ಯಾಡ ಮನ್ನ
ಒತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂಗ. ಹೋಗಬ್ಯಾಡ ನಕ್ಕ ಹೆಂಗಾರ ಬಾ ಒಮ್ಮೆ ಬದಲಿಸಿದಿಕ್ಕ.
ಖಾರ ಎಣ್ಣೆ ಕಟ್ಕೊಂಡ್ ತಿನ್ನಂಗ್ ಸಟ್ಕೊಂಡ್ ಹೊಕ್ಕಲ್ ಇವ್ರ ತಂಗಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ಹಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಹಾಗೆ ನಿನ್ನ ದೂರ. ಕನಸಿನಾಗ ಕರದಂಗ ಕತೆ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಇದು ಒಲಿದು ಬಾರೆ ಕುಣಿವ ನಿನ್ನ ವೇಳೆ ಮಳೆಯ ಅನಿಯ ಮಾಲೆ ಜೀವಕ್ಕೆ ಜೀವ ತಂದವಳೆ ಜೀವಕ್ಕಿಂತ ಸನಿಹ ಬಾರೆ ಒಲವೇ ವಿಸ್ಮಯ ಒಲವೇ ವಿಸ್ಮಯ ನಿನ್ನ ರೂಪ ಬೀಪ ಕಂಡು ನಾನು ತನ್ಮಯ.
Na driver
ಏ
na driver
ನಾ ನಿನ್ನ ಪ್ರೇಮ ಪೂಜಾರಿ.
ನಿನ್ನ ಪ್ರೇಮ ಪೂಜೆ.
ನಮ್ಮ jawari mandiಯ ಆಸೆ ಮೇರೆಗೆ ಇನ್ನೊಂದು ಹಾಡನ್ನ ಬಿಡಾತರ. ನೀವು ಸಹ ಕೇಳಿ, ನಾನು ಸಹ ಗೊತ್ತಿದ್ರೆ ನಾನು ಮಧ್ಯೆ ಜಾಯಿನ್ ಹಾಕನಿ, ಇಲ್ಲಾಂದ್ರೆ ಸುಮ್ ಕೇಳಿಸ್ತೀನಿ.
ಎಲ್ಲಾರು ಲೈಕ್ ಮಾಡಿ, ಕಮೆಂಟ್ ಮಾಡಿ.
ನಿನ ಮಾರಿ
ನೋಡಂಗ
ಗೇತಿ
ನಿನ್ನ ಮಾರಿ ನೋಡಂಗ
ಆಗೇತಿ ಏ ಹುಡುಗಿ.
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ.
ಹೇಳತೇನೆ ಗೆಳತಿ, ಪವಿತ್ರ ನಮ್ಮ ಪ್ರೀತಿ.
ನನ್ನ ಪ್ರೀತಿ.